Welcome ನೋಡ್ರಿ ಎಲ್ಲರಿಗೂ. ಹಾಯ್, ಚೆನ್ನಾಗಿದ್ರೆ ಎಲ್ರು? ಊಟ ಆಗಿದೆಯಾ? ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. Welcome ನೋಡ್ರಿ, ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಯಾರೋ ಒಬ್ರು ಜಾಯ್ನ್ ಆದ್ರು welcome ನೋಡ್ರಿ. ಟೂ ಜನ ಮೆಂಬರ್ ಜಾಯ್ನ್ ಆಗಿದ್ರ, welcome ನೋಡು. ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ ಎಲ್ಲರಿಗೂ ಲೈಕ್ welcome ನೋಡ್ರಿ. ಊಟ ಆಗಿದೆಯಾ ಎಲ್ರದು? ಹೇಗಿದ್ದೀರಾ? ಯುಗಾದಿ ಹಬ್ಬದ ಮೊದಲನೇ ಹಬ್ಬದ ಶುಭಾಶಯಗಳು ನೋಡಿ ಎಲ್ಲರಿಗೂ.
ತ್ರೀ ಜನ ಮೆಂಬರ್ ಇದ್ದೀರಾ, ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು ಲೈಕ್ ಕೊಟ್ಟು. ಎಲ್ಲರಿಗೂ welcome ನೋಡಿ. ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು ಲೈಕ್ ಕೊಟ್ಟು. ಯುಗಾದಿ ಹಬ್ಬದ ಶುಭಾಶಯಗಳು. ಫೋರ್ ಜನ ಮೆಂಬರ್ ಇದ್ದೀರಾ, ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಗಾಳಿಯೇ ಗಾಳಿಯೇ ಆಹಾ ಪ್ರೇಮ ಗಾಳಿಯೇ. ಫೈವ್ ಜನ ಮೆಂಬರ್ ಇದ್ದೀರಾ, ಮೆಸೇಜ್ ಹಾಕಿ, ಲೈಕ್ ಕೊಟ್ಟು ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಟೈಮ್ ಓಡ್ತಾ ಇದೆ, ಮೆಸೇಜ್ ಇಲ್ಲ, ಲೈಕ್ ಇಲ್ಲ. ಊಟ ಮಾಡಿಲ್ವಾ ಇನ್ನು ಯಾರು? Welcome ನೋಡ್ರಿ ಎಲ್ಲರಿಗೂ, ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ. ಯುಗಾದಿ ಹಬ್ಬದ ಶುಭಾಶಯಗಳು ನೋಡಿ. ನಾಳೆ ಯುಗಾದಿ ಪಾಡೆ, ಬೇವು ಬೆಲ್ಲ ತಿಂದು. ಎಂಟು ಜನ ಮೆಂಬರ್ ಇದ್ದೀರಾ, ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಹಾಯ್ ಅಂತ ಬಂದರು, ಯಾರಿದು? ಹಾಯ್ ಹಾಯ್, ನಿಮಗೂ ಕೂಡ ಊಟ ಆಗಿದೆಯಾ? ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ.
6 ನಿಮಿಷ ಆಯಿತು ಲೈವ್ ಸ್ಟಾರ್ಟ್ ಆಗಿ, ಮೆಸೇಜು ಇಲ್ಲ ಯಾತು. ಲೈಕ್ ಕೊಡಿ. ಸಪೋರ್ಟು ತುಂಬಾ ಮುಖ್ಯ ಆಗಿದೆ, ಅದಕ್ಕೆ ಲೈವ್ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡೋಕ್ಕಾಗಿಲ್ಲ ಇವತ್ತು, ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಮೆಸೇಜ್ ಹಾಕಿ. ನಿಮ್ಮ ಕಡೆ ಯಾವ ಥರ ಹಬ್ಬ ಆಚರಣೆ ಮಾಡ್ತೀರಾ? ಯುಗಾದಿ ಹಬ್ಬ ವರ್ಷದ ಮೊದಲನೇ ಹಬ್ಬ ಇದು. ಮೆಸೇಜ್ ಇಲ್ಲ ಅಂದರೆ ಲೈವ್ ಬೋರ್ ಆಗತ್ತೆ. ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಮಾಡಿ, ಆದಷ್ಟು ಲೈಕ್ ಕೊಟ್ಟು. ಹಾಯ್ ಅಕ್ಕ ಅಂತ ಬಂದರು Nirmala sister. Hi Nirmala sister. Sister, Kannada ಒಳಗಡೆ ಮೆಸೇಜ್ ಹಾಕಿ, ಇಂಗ್ಲೀಷ್ ನಮ್ಗೆ ಬರಲ್ಲ, ಗೊತ್ತಿದೆ ಅಲ್ವಾ ಸಿಸ್ಟರ್ ನಿಮಗೆ? ಆರಾಮದಿರೇನ್ರಿ? ಹಾಂ, ಆರಾಮದೀವ್ರಿ ಸಿಸ್ಟರ್, ನೀವು ಆರಾಮದಿರಿಲ್ರಿ? ಲೈಕ್ ಕೊಡಿ ಸಿಸ್ಟರ್, ಲೈಕ್ ಕೊಟ್ಟು. ಹಬ್ಬ ಯಾವ ಥರ ಆಚರಣೆ ಮಾಡಾಕತ್ತೀರಿ? ಯುಗಾದಿ ಹಬ್ಬ ಶುಭಾಶಯಗಳು ನೋಡಿ, ಯುಗಾದಿ ಹಬ್ಬದ ಶುಭಾಶಯಗಳು. ಫೋರ್ ಜನ ಮೆಂಬರ್ ಇದ್ದೀರಾ, ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಮೆಸೇಜ್ ಹಾಕ್ತಾ ಇರಿ. ನಿಮ್ಗಳ ಸಪೋರ್ಟು ತುಂಬಾ ಮುಖ್ಯ ಆಗಿದೆ ನನಗೆ. ವಾಚ್ ಅವರ್ ಟೈಮಿಂಗ್ ಕೌಂಟ್ ಆಗಬೇಕಾಗಿದೆ. ವಿಡಿಯೋ ಕೂಡ ಮಾಡೋಕ್ಕಾಗ್ತಾ ಇಲ್ಲ, 1.5 ತಿಂಗಳಾಯಿತು ವಿಡಿಯೋ ಸ್ಟಾಪ್ ಮಾಡಿದ್ದೀನಿ. ಕಂಟಿನ್ಯೂ ವಿಡಿಯೋ ನೋಡೋದು ಗೊತ್ತಾಗತ್ತೆ, ನಾನು ವಿಡಿಯೋನ ಹಾಕಿಲ್ಲ. ಮನೆಯೊಳಗಡೆ ಪ್ರಾಬ್ಲಮ್ ಆಗಿ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಅಪ್ಲೋಡ್ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಊಟ ಆಯ್ತಾ ಅಕ್ಕ? ಊಟ ಆಗಿದೆ ಸಿಸ್ಟರ್, ನೀವು ಊಟ ಮಾಡಿರಿಲ್ರಿ? ಏನು ಸ್ಪೆಷಲ್ ರೀ ಇವತ್ತು ಹಬ್ಬ? ಹಬ್ಬದ ಸ್ಪೆಷಲ್ ಏನ್ರಿ ಅಡುಗೆ? ಮೆಸೇಜ್ ಹಾಕ್ತಾ ಇರಿ. ಹೈಡಲ್ಲಿರೋರು ಸಿಕ್ಸ್ ಜನ ಮೆಂಬರ್ ಇದ್ದೀರಾ, ಲೈಕ್ ಕೊಟ್ಟು ಮೆಸೇಜ್ ಹಾಕಿ. ಹ್ಯಾಪಿ ಯುಗಾದಿ ಅಕ್ಕ ನಿಮಗೂ. ಸೇಮ್ ಟು ಸಿಸ್ಟರ್, ನಿಮಗೂ ಕೂಡ.
ಟೂ ಜನ ಮೆಂಬರ್ ಇದ್ದೀರಾ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮಾಡಿ, ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಿ. ಮುಂಚೆ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದಾರಾ, ಈಗ ಇವಾಗ ಸಪೋರ್ಟ್ ಯಾರ್ದು ಸಪೋರ್ಟ್ ಇಲ್ಲ, ವ್ಯೂಸ್ ಆಗ್ತಾ ಇಲ್ಲ, ವಿಡಿಯೋ ಅಪ್ಲೋಡ್ ಮಾಡಿ ಏನು ಪ್ರಯೋಜನ ಇಲ್ಲ ಅನ್ನೋಂಗಾಗ್ಬಿಟ್ಟೈತೆ. ಅದಕ್ಕೆ ವಿಡಿಯೋನೇ ಸ್ಟಾಪ್ ಮಾಡಿದ್ದೀನಿ. ಒಂದು ತಿಂಗಳಾಯಿತು ವಿಡಿಯೋ ಜಾಸ್ತಿ ಹಾಕ್ತಾ ಇಲ್ಲ, ಯಾವಾಗಾದರೂ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಏನು ಪ್ರಾಬ್ಲಮ್ ಅಕ್ಕ ಮನೆಯಲ್ಲಿ? ನನ್ನ ಮಗಂದು ಕೈ ಇದು ಆಗಿದೆ ಸಿಸ್ಟರ್, ಕೈ ಮೂಳೆ ಮುರಿದಿದ್ದೀರಿ. ಇದು ಗ್ಯಾದ್ರಿಂಗ್ದಾಗ ಬಿದ್ದು ಡ್ಯಾನ್ಸ್ನ್ಯಾಗ 1.5 ತಿಂಗಳಾಗಕ್ಕೆ ಬತ್ರಿ. ನಿರ್ಮಲಾ ಸಿಸ್ಟರ್, ನನ್ನ ಮಗನಿಗೆ ಹೆಲ್ತ್ ಇದು ಇಲ್ಲ ರೀ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ನೋಡಿ ಸಿಸ್ಟರ್. ಪಾಯಸ ಮಾಡಿದ್ದೇವಿ ಅಕ್ಕ, ನೀವೇನು ಮಾಡಿದ್ದೀರಾ ಸಿಸ್ಟರ್? ನಾವು ಹೋಳಿಗೆ, ಕಡುಬು, ಏನು ಕರ್ಚಿಕಾಯಿ ಹತ್ತೀವಲ್ಲ, ಕರ್ಚಿಕಾಯಿ, ಚಪಾತಿ, ರೈಸು, ಸಾಂಬಾರು ಅಷ್ಟೇ ನೋಡಿ ಸಿಸ್ಟರ್. ಮಕ್ಕಳೆಲ್ಲ ಆರಾಮಿದ್ದಾರೇನ್ರಿ ಸಿಸ್ಟರ್? ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ಕೆ ಹೋಗಬೇಡಿ. ಲೈವು ಬೋರ್ ಆಗತ್ತೆ ನೋ. ಮೆಸೇಜ್ ಇಲ್ಲ ಅಂದರೆ ಲೈವ್ ತುಂಬಾ <laughs> ಬೇಜಾರ, ನೋಡೋಕ್ಕೆ ಬೇಜಾರಾಗುತ್ತೆ ನನಗೂ, ಕೂಡೋಕ್ಕಾಗಂಗಿಲ್ಲ. ಮೆಸೇಜ್ ಬಂದರೆ ಏನಾದರೂ ಮಾತಾಡ್ಬೋದು ನಿಮ್ಮ ಜೊತೆ. ನಿರ್ಮಲಾ ಸಿಸ್ಟರ್, ಈಗ ಆರಾಮಾಗೈತೇನ್ರಿ ಅಕ್ಕ? ಹಾಂ ರೀ, ಸ್ವಲ್ಪ ಆರಾಮಾಗೈತ್ರಿ. ಇನ್ನೂ 15 ದಿನ ಐತ್ರಿ, ಪ್ಲಾಸ್ಟರ್ ಐತ್ರಿ ಕೈ ಒಳಗಡೆ, ತೆಗಸ್ಕೊಂಡು ಬರ್ಬೇಕ್ರಿ. ಇನ್ನ 2 ವಾರ ರೀ, ಶನಿವಾರ 2 ಶನಿವಾರ ಮುಗೀತಂದ್ರೆ ಹೋಗ್ತೀವಿ ನೋಡ್ರಿ ಸಿಸ್ಟರ್. ನಾವು ಎಲ್ಲರೂ ಆರಾಮಿದ್ದೀವಿ ಅಕ್ಕ. ಆರಾಮದಿರಿ ಸಿಸ್ಟರ್? ಎಲ್ಲದಿರಿ? ಆರ್ಮಿ ಒಳಗಡೆ ಅದಿರಿ, ಊರಿಗೆ ಬಂದಿರ ಸಿಸ್ಟರ್ ನಿಮ್ಮ ಊರಿಗೆ? ನಮ್ಮ ಊರಲ್ಲಿ ಇದೀವಿ ಅಕ್ಕ. ಹೌದಾ ಸಿಸ್ಟರ್, ನಿಮ್ಮ ಊರಾಗ ಅದೀರಿ ಇವಾಗ? ತ್ರೀ ಜನ ಮೆಂಬರ್ ಇದ್ದೀರಾ, ಹೈಡಲ್ಲಿ ಇರಕ್ಕೆ ಹೋಗಬೇಡಿ. ಸಪೋರ್ಟ್ ಮೆಸೇಜ್ ಮಾಡಿ, ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ನಿಮ್ಗೆ ಸಪೋರ್ಟು ತುಂಬಾ ಮುಖ್ಯ ಆಗಿದೆ ನನಗೆ. ವಾಚ್ ಟೈಮ್ ಕೌಂಟ್ ಆಗಬೇಕಾಗಿದೆ. ಇನ್ನು 3000 ಕೂಡ ಕಂಪ್ಲೀಟ್ ಆಗಿಲ್ಲ. 3000 ಕಂಪ್ಲೀಟ್ ಆಯ್ತಂದರೆ ಗೂಗಲ್ ಪಿನ್ ಹಾಕೋಕ್ಕೆ ನನಗೆ ಸ್ವಲ್ಪ ಹೆಲ್ಪ್ ಆದಂಗೆ ಆಗುತ್ತೆ ನೋಡಿ. ವಾಪಸ್ ಹೋಗಲ್ಲ. ಹೌದು ಸಿಸ್ಟರ್, ಹೋಗಂಗಿಲ್ಲ ರೀ, ಇನ್ನ ವಾಪಸ್ ಆರ್ಮಿಗೆ ಹೋಗಂಗಿಲ್ಲ ರೀ. ಯಾಕೆ ಸಿಸ್ಟರ್ ಹೋಗಂಗಿಲ್ಲ ರೀ?
ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಮೆಸೇಜ್ ಇಲ್ಲ ಅಂದರೆ ಲೈವ್ ಬೋರ್ ಆಗತ್ತೆ, ನಿದ್ರೆ ಬರ್ತಾ ಇದೆ. ನಿರ್ಮಲಾ ಸಿಸ್ಟರ್ ಅದಿರಿ, ಯಾಕೆ ಹೋಗಂಗಿಲ್ಲ ರೀ ವಾಪಸ್ಸು? ಇಲ್ಲ ಅಕ್ಕ, ಸಾಕಾಯ್ತು ಅಲ್ಲಿ ಇರೋದು, ಇನ್ನು ಮುಂದೆ ಊರಲ್ಲಿ ಇರಬೇಕು ಅಂದ್ಕೊಂಡಿದ್ದೀವಿ. ಹೌದಾ ಸಿಸ್ಟರ್? ಸಣ್ಣ ಅದಾವೆಲ್ಲ ಸಿಸ್ಟರ್ ಇನ್ನ ಮಕ್ಕಳು. ರಿಟೈರ್ಡ್ ಆಯ್ತೇನ್ರಿ ಅನ್ನಾರ್ದು? ಇಲ್ಲ, ನೀವು ಅಷ್ಟೇ ಇರ್ತೀರಿ ಇಲ್ಲಿ ಊರಲ್ಲಿ. ತ್ರೀ ಜನ ಮೆಂಬರ್ ಇದ್ದೀರಾ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು ಲೈಕ್ ಕೊಟ್ಟು. ಇಲ್ಲ, ಮಕ್ಕಳು ಇಬ್ಬರನ್ನು ಸ್ಕೂಲಿಗೆ ಹಾಕ್ತೀನಿ ಅಕ್ಕ. ಹೌದಾ ಸಿಸ್ಟರ್, ಇಲ್ಲೇ ಊರಲ್ಲೇ ಹಾಕ್ತೀರಿ? ಓ ಒಳ್ಳೇದು ಸಿಸ್ಟರ್, ನಮ್ಮ ಅತ್ತೆ ಮಾವನ ಜೊತೆ ಇರ್ತೀನಿ ಅಕ್ಕ. ಹೌದು ಸಿಸ್ಟರ್, ಇರ್ಬೇಕ್ರಿ, ಅವ್ರಿಗೆ ವಯಸ್ಸಾದ ಕಾಲ್ನಾಗ ಹೆಲ್ಪ್ ಬೇಕಾಗ್ತೈತ್ರಿ. ಆ ಕಡೆ ಹೋದ್ರೆ ಅವ್ರು ನೋಡ್ಕೊಳ್ಳೋರು ಬೇಕಲ್ಲ ರೀ ಮನೆ ಒಳಗಡೆ. ಯಾಕೆ ಹೈಡಲ್ಲಿ ಇರ್ತಾ ಇದ್ದೀರಾ? ಲೈಕ್ ಕೊಟ್ಟು ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಟೈಮ್ ಓಡ್ತಾ ಇದೆ, 15 ನಿಮಿಷ ಆಯಿತು ಲೈವ್ ಸ್ಟಾರ್ಟ್ ಆಗಿ. ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ.
ಮೆಸೇಜ್ ಹಾಕ್ತಾ ಇರಿ. 3 ಜನ ಮೆಂಬರ್ ಇದ್ದೀರಾ, ಹೈಡಲ್ಲಿ ಇಡಕ್ಕೆ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಮಾಡಿ ಆದಷ್ಟು. ಇಲ್ಲಿ ಬರಲು ಕಾರಣವಿದೆಯಾ? ಫೋಟೋ ಕೇಳುವ ಸೌಜನ್ಯವಿದೆಯಾ?
ಮೆಸೇಜ್ ಹಾಕ್ತಾ ಇರಿ, ಹೈಡಲ್ಲಿ ಇರಕ್ಕೆ ಹೋಗಬೇಡಿ, ಆದಷ್ಟು ಸಪೋರ್ಟ್ ಮೆಸೇಜ್ ಮಾಡಿ.